ಒಟ್ಟು 16 ತಂಡಗಳು ಭಾಗವಹಿಸಲಿಕ್ಕೆ ಇದ್ವು. ಅನಿವಾರ್ಯ ಕಾರಣಗಳಿಂದ ಆರು ತಂಡಗಳು ಇಲ್ಲಿ ಭಾಗವಹಿಸ್ತಾ ಇವೆ. ಹಾಗಾಗಿ ಆ ಆರು ತಂಡಗಳಿಗೆ ನಾವು ನೇರವಾಗಿ ಫಿನಾಲೆಯನ್ನು ಮಾಡ್ತಾ ಇದ್ದೀವಿ. ಅಂದ್ರೆ ಸೆಮಿಫೈನಲ್ ಮಾಡಿಬಿಟ್ಟು ನಂತರ ಫಿನಾಲೆ ಮಾಡಬೇಕಂತ ಯೋಚನೆ ಮಾಡ್ಕೊಂಡಿದ್ವಿ. ಈಗ ಅಂತಿಮವಾಗಿ ಫಿನಾಲೆ ನಡೀತಾ ಇದೆ. ಅಂತಿಮ ಸುತ್ತು ಈಗ ವೇದಿಕೆ ಮೇಲೆ ನಡೆಯುತ್ತೆ. ಎಲ್ಲ ಸ್ಪರ್ಧಾಳುಗಳು ತಮ್ಮ ಸೀಟನ್ನು ಆಯ್ಕೆ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ನಿಮ್ಮ ಸೀಟು ಇದಲ್ಲ, ಹಾಟ್ ಸೀಟ್ ಬರುತ್ತೆ. ಆವಾಗ ನಿಮ್ಮ ಸೀಟನ್ನು ಆಯ್ಕೆ ಮಾಡ್ಕೊತೀರಿ. ಸ್ವಾಗತ, ಬನ್ನಿ, ಸ್ಪರ್ಧೆಯನ್ನು ಆರಂಭಿಸೋಣ.
ಶಿಕ್ಷಕರು ಹಾಗೂ ಶ್ರೀ GS Bhat ಇವರು ಸಹ ಶಿಕ್ಷಕರು. ಅಲ್ಲಿಂದ ಇಲ್ಲಿಯವರೆಗಾಗಿ ಆಗಮಿಸಿದ್ದಾರೆ. ಬಹಳ ಚಂದವಾಗಿ ಶಿರಸಿ, ನೆಲೆಮಾವು ಮತ್ತು ಯಲ್ಲಾಪುರ ಪ್ರತಿಬಿಂಬ ಕಾರ್ಯಕ್ರಮಗಳಲ್ಲಿ ಆಕರ್ಷಣೀಯವಾಗಿ ಕ್ವಿಜ್ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರುತ್ತಾರೆ. ಹಾಗಾಗಿ ಅವರನ್ನೇ ನಾವು ಇಲ್ಲಿಯವರೆಗಾಗಿ ಕರೆಸಿದ್ದೇವೆ. ಬಹಳ ಖುಷಿಯಿಂದ ಒಪ್ಪಿ ಬಹಳಷ್ಟು ತಯಾರಿಯನ್ನು ಮಾಡಿಕೊಂಡು ಬಂದಿರುತ್ತಾರೆ. ಅವರಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಕ್ಷೇತ್ರ ದೇವತೆಯಾದಂತಹ ಶ್ರೀ ಸಿದ್ಧಿವಿನಾಯಕನಲ್ಲಿ ಶಿರಬಾಗಿ ನಮಸ್ಕಾರ. ಅಖಿಲ ಹವ್ಯಕ ಮಹಾಸಭಾ ನಮ್ಮ ಹವ್ಯಕರ ಒಂದು ಬಹುದೊಡ್ಡದಾಗಿರ್ತಕ್ಕಂತಹ ಏಕಮೇವ ಸಂಸ್ಥೆ. ಹವ್ಯಕರನ್ನ, ಹವ್ಯಕ ಸಂಸ್ಕೃತಿ ಪರಂಪರೆಯನ್ನ ಉಳಿಸುವಲ್ಲಿ, ಎತ್ತರಿಸುವಲ್ಲಿ, ಬೆಳೆಸುವಲ್ಲಿ ಈ ಸಂಸ್ಥೆಯ ಪಾತ್ರ ತುಂಬಾ ಹಿರಿದಾಗುತ್ತೆ. ಹಾಗಾಗಿ ನಮ್ಮ ಸಂಸ್ಕಾರದಲ್ಲಿ, ಸಂಸ್ಕೃತಿಯಲ್ಲಿ ಹವ್ಯಕ ಪ್ರತಿಭೆಗಳನ್ನ ಹೆಚ್ಚು ಹೆಚ್ಚು ಪರಿಚಯ ಮಾಡಿಕೊಡ್ತಕ್ಕಂತಹ ಜವಾಬ್ದಾರಿ ಈ ಸಂಸ್ಥೆಯ ಮೇಲೆ ಇರೋದ್ರಿಂದ ಹವ್ಯಕ ಪ್ರತಿಬಿಂಬ ಎನ್ನುವಂತಹ ಕಾರ್ಯಕ್ರಮವನ್ನು ಆಯೋಜಿಸಿ ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲಿರ್ತಕ್ಕಂತಹ ಹವ್ಯಕ ಪ್ರತಿಭೆಗಳನ್ನ ಬೇರೆ ಬೇರೆ ಹಂತಗಳಲ್ಲಿ ಗುರುತಿಸಿ ಇವತ್ತು ರಾಜ್ಯ ಮಟ್ಟದ ಗ್ರ್ಯಾಂಡ್ ಫಿನಾಲೆಯಲ್ಲಿ ಈ ವೇದಿಕೆಯಲ್ಲಿ ನಾವಿದ್ದೇವೆ. ಈ ಹೈಟ್ ಅನ್ನ ನೀವು ರೀಚ್ ಮಾಡಬೇಕು ಅಂತಂದ್ರೆ ನೀವು ಅಷ್ಟೇ ಹೈಟ್ ಅಲ್ಲಿ ನಿಮ್ಮ ಪರ್ಫಾರ್ಮೆನ್ಸ್ ಅನ್ನ ತೋರಿಸ್ಬೇಕಾಗತ್ತೆ. ಸೊ ಅದಕ್ಕಾಗಿ ಈ ರಸಪ್ರಶ್ನೆಯನ್ನ ನಾವು ಎರಡು ಮೂರು ವಿಭಾಗದಲ್ಲಿ ಮಾಡಬೇಕು ಅಂತ ಸಿದ್ಧತೆ ಮಾಡ್ಕೊಂಡ್ ಬಂದಿದ್ವಿ. ಈಗಾಗಲೇ ಹೇಳಿದ್ದಾರೆ, ಸ್ಪರ್ಧಿಗಳು ತುಂಬಾ ಕಡಿಮೆ ಇರೋದ್ರಿಂದ ನೇರವಾಗಿ ಅಂತಿಮ ಸುತ್ತಿನ ಸ್ಪರ್ಧೆಯನ್ನ ಮಾಡ್ತಾ ಇದ್ದೀವಿ. ಈ ಅಂತಿಮ ಸುತ್ತಿನಲ್ಲಿ ಆರು ವಿಭಾಗಗಳಲ್ಲಿ ನಾವು ಸ್ಪರ್ಧೆಯನ್ನ ಮಾಡ್ತೇವೆ. ಸಿಕ್ಸ್ ರೌಂಡ್ ಇರುತ್ತೆ. ಅದರಲ್ಲಿ ಆಯ್ಕೆ ಕ್ವಶನ್ ಇರುತ್ತೆ, ನೇರ ಪ್ರಶ್ನೆ ಇರುತ್ತೆ. ಆಯ್ಕೆ ಪ್ರಶ್ನೆಗೆ ಯಾವುದೇ ಪಾಸ್ ಇರೋದಿಲ್ಲ, ನೇರ ಪ್ರಶ್ನೆಗೆ ಪಾಸ್ ಇರುತ್ತೆ. ಅದನ್ನ ಆಯಾ ರೌಂಡ್ ನಲ್ಲಿ ನಿಮಗೆ ಸೂಚನೆಯನ್ನ ಕೊಡ್ತೇವೆ. ಆಮೇಲೆ ಆಡಿಯೋ ವಿಡಿಯೋ ರೌಂಡ್ ಸಹಿತ ಇದೆ. ಅದಾದ್ಮೇಲೆ ಫಾಸ್ಟ್ ರೌಂಡ್ ಇದೆ.
ಗೊತ್ತಾಯ್ತಲ್ಲ? ಫಾಸ್ಟ್ ರೌಂಡ್ ಸಹಿತ ಇದೆ. ಸೊ ಅದಕ್ಕಾಗಿ ಎಲ್ಲ ಸುತ್ತಿನಲ್ಲಿಯೂ ಎಲ್ಲ ಪ್ರಶ್ನೆಗಳಲ್ಲಿಯೂ ಎಲ್ಲ ಸೂಚನೆಗಳನ್ನ ಆಯಾ ಸಂದರ್ಭದಲ್ಲಿ ಕೊಟ್ಟಂತದ್ದನ್ನ ಸರಿಯಾಗಿ ಪಾಲನೆ ಮಾಡಿ ನೀವೆಲ್ಲರೂ ಇದರ ಹೈಟ್ ಅನ್ನ ತಲುಪಿ ಗ್ರ್ಯಾಂಡ್ ಫಿನಾಲೆಯಲ್ಲಿ ನಿಮ್ಗೆಲ್ಲರಿಗೂ ಯಶಸ್ಸು ಸಿಗಲಿ ಅಂತ ಹೇಳಿ ನಾನು ಹಾರೈಸ್ತಾ ಇದ್ದೇನೆ. ನಿಮ್ಮಲ್ಲಿ ಯಾರಾದ್ರೂ ಒಬ್ಬರು ಬಂದು, ನಿಮ್ಮ ತಂಡದ ಒಬ್ಬ ಸದಸ್ಯ ಬಂದು ಇಲ್ಲಿ ಒಂದು ಒಂದೊಂದು ಚೀಟಿಯನ್ನ ಆಯ್ಕೆ ಮಾಡ್ಕೊಳ್ಬೇಕು ಅಂತ ಹೇಳಿ ವಿನಂತಿ ಮಾಡ್ಕೋತೀನಿ. ಒಬ್ರೇ. ನಂಬರ್ 1, ನಂಬರ್ 1 ಬನ್ನಿ. Number 2, okay. Number 3, number 4, ಈ ಕಡೆ ನಂಬರ್ 4 ಎಲ್ಲಿ? Number 5, number 6.
Niyati U Bhat. Niyati U Bhat.
ಸ್ವಲ್ಪ ಗಟ್ಟಿಯಾಗಿ ಹೇಳಿ, ಬರ್ಕೋಬೇಕು ನಿಮ್ಮ ಹೆಸರಿನಲ್ಲಿ.
Anvita Savitri Bhat, Bengaluru. Abhinav Bhat, Bengaluru.
Manish Bhat, Bengaluru.
Sanjay Bhat, Kajinur.
ಇದು ಗುಂಪು 3.
ಮದನ್ ಅಶೋಕ್ ಭಟ್, ನೀರ್ಗಾನ್.
ಸೊ ವಲಯ ಯಾವುದು ನಿಮ್ದು? ಹೇರೂರು, ಹೇರೂರು.
Ashrith, Siddapura.
ಹೆಸರು ಹೇಳಿ,
Amogh Hegde, Siddapura.
ಹೆಸರು ಗಟ್ಟಿಯಾಗಿ ಹೇಳಿ.
ಆಶ್ರಿತ್. ಅಮೋಘ್.
ಅಲ್ಲಿ ಮೈಕ್ ಇದೆ ನಿಮ್ಮ ಹತ್ರ ನೋಡಿ.
Shashank S Bhat.
Shashank Bhat.
ಗುಂಪು ನಂಬರ್ 5.
Shreya.
Shreya.
Shreya Hegde. ಗುಂಪು ನಂಬರ್ 6.
Pranav R Bhat, Honnavar.
Pranav Bhat Honnavar.
Kaustubh Shastri, Honnavar.
ರಸಪ್ರಶ್ನೆಯನ್ನ ಸಾದಾ ಮಾಡೋದಕ್ಕಿಂತ ಹೆಚ್ಚಾಗಿ ತುಂಬಾ ಚೆನ್ನಾಗಿ ಮಾಡಬೇಕು ಅಂತ ಹೇಳಿ ಈಗಾಗಲೇ ಅದಕ್ಕೆ ಸಾಫ್ಟ್ ಅನ್ನ ಕ್ರಿಯೇಟ್ ಮಾಡಿ ಆ ಮೂಲಕವಾಗಿ ಮಾಡ್ತಾ ಇದ್ದೀವಿ. ಈ ಒಂದು ಪ್ರತಿಬಿಂಬದ ಗ್ರ್ಯಾಂಡ್ ಫಿನಾಲೆಯಲ್ಲಿ ನಾವಿದ್ದೀವಿ. ರಾಜ್ಯ ಮಟ್ಟದ ಸ್ಪರ್ಧೆ ಇದು. ಈ ಸ್ಪರ್ಧೆಯನ್ನ ಮೊದಲನೇ ತಂಡದಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ನಿಮಗೆ ಮೊದಲನೆಯ ಪ್ರಶ್ನೆ.
Sir, wait.
ರಾಮಾಯಣ, ಮಹಾಭಾರತ, ಸಾಮಾನ್ಯ ಜ್ಞಾನದ ರಸಪ್ರಶ್ನೆ DP Hegde ಮತ್ತು ಶ್ರೀ GS ಭಟ್ರವರ ನೇತೃತ್ವದಲ್ಲಿ ನಡೀತಾ ಇರುವಂತಹದ್ದು ಗ್ರ್ಯಾಂಡ್ ಫಿನಾಲೆ. ಪ್ರಶ್ನೆ 1, ಇದು ಆಯ್ಕೆ ಸುತ್ತು, ಇದು ಪಾಸ್ ಆಗೋದಿಲ್ಲ, ಆಯ್ಕೆ ನೇರವಾಗಿ ಅವ್ರು ಹೇಳಬೇಕಾಗತ್ತೆ. ಅಂತ ಯಾವ ಪ್ರಾಣಿಗಳ ರಾಜ? ಮೊದಲನೇ ಆಯ್ಕೆ ಬರುತ್ತೆ.
ಆಯ್ಕೆ. ಆಯ್ಕೆ ಪ್ರಶ್ನೆ.
ಬರುತ್ತೆ. ಸಿಂಗಳಿಕ, ಮಂಗ, ಗೋರಿಲ್ಲ, ಕರಡಿ. ನಿಮ್ಮ ಸಮಯ ಪ್ರಾರಂಭ ಆಗಿದೆ.
ಕರಡಿ.
ಆ?
ಕರಡಿ.
ಕರಡಿ ಅಂತ ಉತ್ತರವನ್ನ ಹೇಳಿದ್ದಾರೆ. ಕೊಡೋಣ ಇಲ್ವಾ ಚಪ್ಪಾಳೆನ? ಹೊಡಿರಿ. ಲಂಕೆಯಲ್ಲಿ ಹರಿನಾಮ ಸ್ಮರಣೆ ಮಾಡುತ್ತಿದ್ದ ಏಕೈಕ ವ್ಯಕ್ತಿ ಯಾರು ಅಂತ ಎರಡನೇ ತಂಡದವರು ಹೇಳಬೇಕು. ನಿಮ್ಮ ಆಯ್ಕೆ ಇದೆ ಇಲ್ಲಿ. ರಾವಣ, ಕುಂಭಕರ್ಣ, ವಿಭೀಷಣ, ಇಂದ್ರಜಿತ್ತು. ಇದರಲ್ಲಿ ಯಾರು ಮಾಡ್ತಾ ಇದ್ದಾರೆ ಅಂತ ಹೇಳಬೇಕು. ನಿಮ್ಮ ಸಮಯ ಪ್ರಾರಂಭ ಆಗಿದೆ. ವಿಭೀಷಣ ಅಂತ ಉತ್ತರ ಕೊಟ್ಟಿದ್ದಾರೆ. ಹೊಡೆದಿ ಚಪ್ಪಾಳೆ. ಎಕ್ಸಲೆಂಟ್. ಭರತನಿಗೆ ರಾಜನೀತಿಯನ್ನು ಬೋಧಿಸಿದವರು ಯಾರು ಅಂತ ಹೇಳಬೇಕು. ಈ ನಾಲ್ವರಲ್ಲಿ ಯಾರು ಅಂತ. ಭರತನಿಗೆ ರಾಜನೀತಿಯನ್ನ ಬೋಧಿಸಿದವರು. ಆಯ್ಕೆ: ರಾಮ, ವಸಿಷ್ಠ, ಸುಮಂತ್ರ, ವಿಶ್ವಾಮಿತ್ರ. ಮೂರನೇ ತಂಡಕ್ಕೆ ನೇರವಾದ ಪ್ರಶ್ನೆ.
ರಾಮ.
ಉತ್ತರ ರಾಮ ಅಂತ ಹೇಳಿದ್ದಾರೆ. ಏನ್ ಮಾಡೋಣ? ಹೊಡಿರಿ ಚಪ್ಪಾಳೆನ. ಉತ್ತರ ಸರಿಯಾಗಿದೆ. ನಾಲ್ಕನೇ ತಂಡದ ನೇರ ಪ್ರಶ್ನೆ. ರಾವಣನು ಈ ವಂಶಕ್ಕೆ ಸೇರಿದವನಾಗಿರುತ್ತಾನೆ. ಆಯ್ಕೆ: ವಿಶ್ವಾವಸು, ಶೈವ ವಂಶ, ಪೌಲಸ್ತ್ಯ, ಚಂದ್ರವಂಶ. ಯಾವುದು ಅಂತ ನೀವು ಹೇಳ್ಬೇಕು.
ಆಯ್ಕೆ 3 ಪೌಲಸ್ತ್ಯ.
ಆಯ್ಕೆ 3 ಪೌಲಸ್ತ್ಯ ಅಂತ ಕೊಟ್ಟಿದ್ದಾರೆ. ಉತ್ತರ ಸರಿಯಾಗಿದೆ. ಎಕ್ಸಲೆಂಟ್. ನಿಮಗೆ ನೇರವಾಗಿ 10 ಅಂಕ ಸಿಗ್ತಾ ಇದೆ. ಈಗ ಐದನೇ ತಂಡಕ್ಕೆ ನೇರ ಪ್ರಶ್ನೆ ಇದೆ. ಐದನೇ ತಂಡದ ಮಕ್ಕಳು, ದಂಡಕಾರಣ್ಯದಲ್ಲಿ ರಾಮ ಲಕ್ಷ್ಮಣರು ಯಾರ ಶಾಪ ವಿಮೋಚನೆ ಮಾಡಿದರು? ದಂಡಕಾರಣ್ಯದಲ್ಲಿ ರಾಮ ಲಕ್ಷ್ಮಣರು ಯಾರ ಶಾಪ ವಿಮೋಚನೆ ಮಾಡಿದರು? ಆಯ್ಕೆ ಇದೆ ನೋಡಿ: ತಾಟಕಿ, ಅನಸೂಯೆ, ಮಾರೀಚ, ಅಸುರನಾದ ವಿರಾಧ. ನಿಮ್ಮ ಆಯ್ಕೆ ಹೇಳಬೇಕು. ಸಮಯ ಪ್ರಾರಂಭ ಆಗಿದೆ.
ಮಾರೀಚ.
ಹಾ, ಮಾರೀಚ ಅಂತ ಉತ್ತರ ಹೇಳಿದ್ದಾರೆ. ಉತ್ತರ ತಪ್ಪಾಗಿದೆ. ಆಡಿಯನ್ಸ್.
ಅಲ್ಲಿ ಬಂದೋಯ್ತು, ಅಲ್ಲಿ ಬಂದು ಅಲ್ಲಿ ಬಂದೋಗಿದೆ.
ಹಾ?
ಅಲ್ಲಿ ಬಂದೋಯ್ತು.
ಆರನೇ ತಂಡದ ನೇರ ಪ್ರಶ್ನೆ. ಇವರಲ್ಲಿ ಬ್ರಹ್ಮರ್ಷಿ ಅಗಸ್ತ್ಯರ ಹೆಂಡತಿ ಯಾರು ಅಂತ ಹೇಳಬೇಕು. ಸೊ ನಿಮ್ಮ ಆಯ್ಕೆ ವಾತಾಪಿ, ರೇವತಿ, ಮೈತ್ರಾವರುಣಿ, ಲೋಪಾಮುದ್ರೆ. ಇದರಲ್ಲಿ ಯಾರು ಅಗಸ್ತ್ಯರ ಹೆಂಡತಿ ಅಂತ ಆರನೇ ತಂಡದವರು ಹೇಳ್ಬೇಕು. ನಿಮ್ಮ ಸಮಯ ಪ್ರಾರಂಭ ಆಗಿದೆ.
ಮೈತ್ರಾವರುಣಿ.
ಮೈತ್ರಾವರುಣಿ ಅಂತ ಹೇಳಿದ್ದಾರೆ. ಸರಿಯಾಗಿದೆಯಾ? ಇಲ್ಲ, ಹೇಳಿ. ಲೋಪಾಮುದ್ರೆ ಸರಿಯಾದ ಉತ್ತರ ಆಗಿತ್ತು. ಸೊ ನೇರ ಪ್ರಶ್ನೆ ಬರುತ್ತೆ. ನೇರ ಪ್ರಶ್ನೆಗೆ ಆರನೇ ತಂಡದಿಂದ ಪ್ರಾರಂಭ ಮಾಡ್ತೀವಿ. ಪಾಸ್ ಐದನೇ ತಂಡಕ್ಕೆ ಬರುತ್ತೆ, ನಾಲ್ಕನೇ ತಂಡಕ್ಕೆ ಬರುತ್ತೆ, ಹೀಗೆ ಬರುತ್ತೆ. ಒಂದ್ಸರಿ ಉತ್ತರ ಹೇಳಿದ್ಮೇಲೆ ಪಾಸ್ಗೆ ಯಾವ ಸಮಯವನ್ನು ಕೊಡಲ್ಲ. ನೇರ ಪ್ರಶ್ನೆಯವರಿಗೆ ಮಾತ್ರ 15 ಸೆಕೆಂಡ್ ಸಿಗುತ್ತೆ. ಉಳಿದವರಿಗೆ ಯಾವ ಸಮಯ ಸಿಗಲ್ಲ. ಪಟ ಪಟ ಉತ್ತರ ರೆಡಿ ಇಟ್ಕೋಬೇಕು, ಹೇಳ್ಬೇಕು. ಯಾರು ಅಂತ ನಿಮ್ಮಲ್ಲೇ ನಿರ್ಧಾರ ಮಾಡ್ಕೊಂಡು ಅವ್ರು ಹೇಳ್ಬಿಡ್ಬೇಕು. ನಿಮ್ಮ ಪ್ರಶ್ನೆ, ಶಂಬರಾಸುರ ಮತ್ತು ದೇವೇಂದ್ರನ ನಡುವೆ ಯುದ್ಧವಾದಾಗ ದೇವೇಂದ್ರನ ಪರವಾಗಿ ನಿಂತ ರಾಜ ಯಾರು ಅಂತ ಆರನೇ ತಂಡದವರು ಹೇಳ್ಬೇಕು. ನಿಮ್ಮ ಸಮಯ ಪ್ರಾರಂಭ ಆಗಿದೆ.
ದಶರಥ.
ಗುಡ್, ಎಕ್ಸಲೆಂಟ್, ಸರಿಯಾದ ಉತ್ತರ. ಗೊತ್ತಿದೆಯಲ್ಲ. ಶೂರ್ಪನಖಿ ರಾವಣನಿಗೆ ಸೀತಾಪಹರಣದ ದುರ್ಬೋಧನೆ ಮಾಡಲು ಕಾರಣವೇನು ಅಂತ ಐದನೇ ತಂಡದವರು ಹೇಳಬೇಕು. ನಿಮ್ಮ ನೇರ ಪ್ರಶ್ನೆ, ಸಮಯ ಪ್ರಾರಂಭ ಆಗಿದೆ.
ಶೂರ್ಪನಖಿಯು ರಾಮನನ್ನು ಬಯಸಿದಾಗ ಲಕ್ಷ್ಮಣನು ಶೂರ್ಪನಖಿಯ ಮೂಗನ್ನು ಕತ್ತರಿಸಿದ್ದಕ್ಕಾಗಿ ದೂರು ಕೊಟ್ಟಿದ್ದಾಳೆ.
ಎಕ್ಸಲೆಂಟ್, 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 ತುಂಬಾ ಚೆನ್ನಾಗಿ ಉತ್ತರ ಕೊಟ್ಟಿದ್ದೀರಿ, ಸರಿಯಾದ ಉತ್ತರ. ಸೊ ನಿಮಗೆ ನೇರ ಪ್ರಶ್ನೆ, ನೇರ 10 ಅಂಕಗಳನ್ನ. ನಾಲ್ಕನೇ ತಂಡದವರು, ಸ್ವಯಂ ಪ್ರಭೆ ಎಂಬ ತಾಪಸಿ ಎಲ್ಲಿ ವಾಸವಾಗಿದ್ದಳು ಅಂತ ಹೇಳಬೇಕು. ನಿಮ್ಮ ಸಮಯ ಪ್ರಾರಂಭ ಆಗಿದೆ. ನಾಲ್ಕನೇ ತಂಡದವರು ಹೇಳಬೇಕು.
ಮಯನಿಂದ ನಿರ್ಮಿತವಾದ ಗುಹೆಯಲ್ಲಿ.
Very good, very good, excellent. ಬಿಲ ಅಂತ ಕರಿತೀವಿ ನಾವು ಅದನ್ನ. ಅದು ಬಿಲ ಇದೆ. ಸೊ ನಿಮ್ಮ ಉತ್ತರ ಸರಿಯಾಗಿದೆ. ಅವರಿಗೆ ನೇರವಾಗಿ 10 ಅಂಕಗಳನ್ನ ನೀಡ್ತಾ ಇದ್ದೀವಿ. ಸಮುದ್ರೋಲ್ಲಂಘನ ಕಾಲದಲ್ಲಿ ವಾನರ ಸೇನೆಯ ಉಸ್ತುವಾರಿ ಹೊತ್ತ ವಾನರ ಯಾರು ಅಂತ ಮೂರನೇ ತಂಡದವರು ನೇರವಾಗಿ ಹೇಳಬೇಕು. ನಿಮ್ಮ ಸಮಯ ಪ್ರಾರಂಭ ಆಗಿದೆ.
ಸುಗ್ರೀವ.
ಸುಗ್ರೀವ ಅಂತ ಉತ್ತರ ಕೊಟ್ಟಿದ್ದಾರೆ, ತಪ್ಪಾಗಿದೆ. ಪಾಸ್, ಪಾಸ್, ಪಾಸ್ ಹೇಳು. Pass, pass, pass.
Angada.
<laughs> ಸರಿಯಾದ ಉತ್ತರ. ನಾಲ್ಕನೇ ತಂಡದ ಉತ್ತರ ಸರಿಯಾಗಿದೆ. ಬೋನಸ್ ಪಟ ಪಟ ಹೇಳಬೇಕು. ಹಾ, ಪ್ರಶ್ನೆ ಕೇಳಿ ನಿಂತ್ಕೊಂಡು ಹೇಳ್ಬಿಡ್ಬೇಕು, ನನಗೆ ಗೊತ್ತಾಗತ್ತೆ. ಸೊ ಎರಡನೇ ತಂಡದ ನೇರ ಪ್ರಶ್ನೆ, ಶಿಂಶಪಾ ವೃಕ್ಷ ಎಂದು ಯಾವ ಮರವನ್ನ ಕರೆಯುತ್ತಾರೆ ಅಂತ ಎರಡನೇ ತಂಡದವರು ನಿಮ್ಮ ಸಮಯ ಪ್ರಾರಂಭ ಆಗಿದೆ ಹೇಳ್ಬೇಕು.
ಅರಳಿ ಮರ. ಅರಳಿ ಮರ.
ಅರಳಿ ಮರ ತಪ್ಪು. Pass, pass, pass.
Ashoka ಮರ.
<laughs> ಎಕ್ಸಲೆಂಟ್. ಅಶೋಕ ಮರ ಸರಿಯಾದ ಉತ್ತರ. ಸೊ ನಿಮಗೆ ಎಕ್ಸ್ಟ್ರಾ 5 ಬೋನಸ್ ಅಂಕಗಳು. ರಾಕ್ಷಸ ಸಂಹಾರ ಸಂದರ್ಭದಲ್ಲಿ ವಾನರರ ಪ್ರಬಲ ಅಸ್ತ್ರ ಯಾವುದಾಗಿತ್ತು ಅಂತ ನೀವು ಹೇಳಬೇಕು. ರಾಕ್ಷಸ ಸಂಹಾರ ಸಂದರ್ಭದಲ್ಲಿ ವಾನರರ ಪ್ರಬಲ ಅಸ್ತ್ರ ಯಾವುದಾಗಿತ್ತು ಅಂತ ಹೇಳಬೇಕು. ಸಮಯ ಪ್ರಾರಂಭ ಆಗಿದೆ.
ಗದೆ.
ಹ?
ಗದೆ.
ಉತ್ತರ ತಪ್ಪಾಗಿದೆ. Pass, pass, pass.
ಕಲ್ಲು ಬಂಡೆಗಳು.
Pass, pass.
ಎಲ್ಲರೂ ಈಗ ಎಲ್ಲರೂ ಹೇಳಿ, ಎಲ್ಲರೂ ಜೋರಾಗಿ ಹೇಳಿ.
ಯಾರ ಆಡಿಯನ್ಸ್?
ನಾ ಹೇಳ್ತೇನೆ, ಜೋರಾಗಿ ಹೇಳಿ. ನಾ ಹೇಳ್ತೇನೆ, ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಎನ್ನುವುದು ಎಲ್ಲ ವಾನರ.
ಇನ್ನೊಂದ್ಸರಿ ಬರ್ಲಿ, ಇನ್ನೊಂದ್ಸರಿ ಬರ್ಲಿ.
ಇನ್ನೊಂದ್ಸರಿ ಬಿಡಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಬರ್ಲಿಲ್ಲ, ಬರ್ಲಿಲ್ಲ, ಜೋರಾಗಿ ಬರ್ಲಿ, ಗಟ್ಟಿಯಾಗಿ ಬರ್ಲಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಇದು ನಿಜವಾಗಿ ಎಲ್ಲ ವಾನರ ಪ್ರಬಲ.
ಎರಡೇ ಸುತ್ತಿನ ಕೊನೆಯಲ್ಲಿ ಪ್ರಥಮ ತಂಡಕ್ಕೆ 10 ಅಂಕಗಳು, ಎರಡನೇ ತಂಡಕ್ಕೆ 10 ಅಂಕಗಳು, ಮೂರನೇ ತಂಡಕ್ಕೆ 10 ಅಂಕಗಳು, ನಾಲ್ಕನೇ ತಂಡಕ್ಕೆ 30 ಅಂಕಗಳು, ಐದನೇ ತಂಡಕ್ಕೆ 10 ಅಂಕಗಳು, ಆರನೇ ತಂಡಕ್ಕೆ 10 ಅಂಕಗಳು.
ಎರಡನೇ ತಂಡದ ನೇರ ಪ್ರಶ್ನೆ, ಮಹಾಭಾರತದಲ್ಲಿ ಬರುವ ಯಾವ ಮಹಿಳೆಯನ್ನು ವಾಸವಿ ಎಂದು ಕರೆಯುತ್ತಾರೆ ಅಂತ ಎರಡನೇ ತಂಡದವ್ರು ಹೇಳ್ಬೇಕು. ನೋಡಿ, ಗಂಗಾ, ಅಂಬಿಕಾ, ಸತ್ಯವತಿ, ರಾಧಾ. ಇದರಲ್ಲಿ ಯಾರನ್ನ ವಾಸವಿ ಅಂತ ಕರೀತಾ ಇದ್ರು? ಬೇಗ, ಸಮಯ ಮುಕ್ತಾಯ ಆಗ್ತಾ ಇದೆ. ಓಕೆ, ಗಂಗಾ ಅಂತ ಉತ್ತರ ಆಡಿದ್ದಾರೆ. ಇದು ಪಾಸ್ ಆಗುವಂತ ಪ್ರಶ್ನೆ ಅಲ್ಲ, ಆಡಿಯನ್ಸ್ ಪೋಲ್. ಯಾರಾದ್ರೂ ಹೇಳೋರಿದ್ರೆ? ಹಾ, ಸತ್ಯವತಿ, ವೆರಿ ಗುಡ್, ಎಕ್ಸಲೆಂಟ್. ಚಪ್ಪಾಳೆ ನೋಡ್ಕೊಳ್ಳಿ. ಇವರಲ್ಲಿ ಉಗ್ರಸೇನನ ಮಗ ಯಾರು? ಹೇಳ್ಬೇಕು. ವೃಷಸೇನ, ವೃಷಕೇತು, ಕರ್ಣ, ಕಂಸ. ಇದರಲ್ಲಿ ಉಗ್ರಸೇನನ ಮಗ ಯಾರು ಅಂತ ಮೂರನೇ ತಂಡದವರು ನೇರವಾಗಿ ಹೇಳ್ಬೇಕು.
ಕಂಸ.
ಕಂಸ ಸರಿಯಾದ ಉತ್ತರ. ನೇರ ಪ್ರಶ್ನೆ, ನೇರ ಉತ್ತರ. 10. ನೇರ ತಂಡದ ನೇರ ಪ್ರಶ್ನೆ. ಪರೀಕ್ಷಿತ ಯಾರ ಶಾಪದಿಂದ ಮರಣ ಹೊಂದಿದ? ಪರೀಕ್ಷಿತ ಯಾರ ಶಾಪದಿಂದ ಮರಣ ಹೊಂದಿದ? ತಕ್ಷಕ, ಜನಮೇಜಯ, ಅಭಿಮನ್ಯು, ಶಮೀಕ ಅಂತ ಇದೆ. ಇದರಲ್ಲಿ ಹೇಳಬೇಕು.
ತಕ್ಷಕ.
ತಕ್ಷಕ ಅಂತ ಉತ್ತರ ಕೊಟ್ಟಿದ್ದಾರೆ, ಸರಿನಾ? ಶಮೀಕ ಅಂತ ಉತ್ತರ ಹೇಳಿದ್ದಾರೆ. ರೆಡಿ, ಉತ್ತರ ತಪ್ಪಾಗಿದೆ. ಶಮೀಕ ಸರಿಯಾದ ಉತ್ತರ. ಸತಿ ಸಾವಿತ್ರಿ ಯಾವ ರಾಜನ ಮಗಳಾಗಿದ್ದಳು? ಸತಿ ಸಾವಿತ್ರಿ ಯಾವ ರಾಜನ ಮಗಳಾಗಿದ್ದಳು? ಯಮ, ಮಾರ್ಕಾಂಡೇಯ, ಧರ್ಮವ್ಯಾಧ, ಅಶ್ವಪತಿ. ಇದರಲ್ಲಿ ಯಾರ ಮಗಳಾಗಿದ್ದಳು ಅಂತ ಐದನೇ ತಂಡದವರು ಹೇಳಬೇಕು. ನಿಮ್ಮ ಸಮಯ ಪ್ರಾರಂಭ ಆಗಿದೆ.
ಅಶ್ವಪತಿ.
ಅಶ್ವಪತಿ ಅಂತ ಅಳಗಿ ತೂಗಿ ಉತ್ತರ ಹೇಳಿದ್ದಾರೆ. ಅಳದು ತೂಗಿ ಉತ್ತರ ಹೇಳಿದ್ದಾರೆ. ಏನ್ ಮಾಡೋಣ? ಹೊಡೆಯ ಚಪ್ಪಾಳೆ ಮತ್ತೆ ಜೋರಾಗಿ. ಎಕ್ಸಲೆಂಟ್. ಪಾಂಡವರ ಅಜ್ಞಾತವಾಸ ಯಾವ ಪರ್ವದಲ್ಲಿ ಬರುತ್ತದೆ? ಆರನೇ ತಂಡದವರು ಹೇಳಬೇಕು. ನಿಮ್ಮ ಆಯ್ಕೆ ಇದೆ: ಅರಣ್ಯ ಪರ್ವ, ಭೀಷ್ಮ ಪರ್ವ ಆಗ್ಬೇಕಿತ್ತು, ಭೀಷ್ಮ ಪರ್ವ, ವಿರಾಟ ಪರ್ವ, ಕರ್ಣ ಪರ್ವ. ಇದರಲ್ಲಿ ಯಾವುದರಲ್ಲಿ ಬರುತ್ತೆ ಅಂತ ಆರನೇ ತಂಡದವರು ಹೇಳಬೇಕು. ನಿಮ್ಮ ಸಮಯ ಪ್ರಾರಂಭ ಆಗಿದೆ.
ವಿರಾಟ ಪರ್ವ.
ಹಾ, ಗ್ಯಾರಂಟಿನಾ? ಅಂತ ಕಳ್ಕೋಬೇಡಿ. ಹೊಡೆರಿ ಚಪ್ಪಾಳೆ ಜೋರಾಗಿ ಹೊಡೀರಿ. ಸರಿಯಾಗಿದೆ ಉತ್ತರ, ವಿರಾಟ ಪರ್ವ. ಉತ್ತರೆಯ ಗರ್ಭದಲ್ಲಿರುವ ಅಭಿಮನ್ಯುವಿನ ಮಗುವನ್ನು ಕೊಲ್ಲಲು ಬ್ರಹ್ಮಾಸ್ತ್ರವನ್ನೇ ಪ್ರಯೋಗಿಸಿದವ ಯಾರು ಅಂತ ಆಯ್ಕೆ ನೋಡ್ಕೊಂಡು ಹೇಳ್ಬೇಕು. ದ್ರೋಣ, ದುರ್ಯೋಧನ, ಅಶ್ವತ್ಥಾಮ, ಶ್ರೀಕೃಷ್ಣ. ಹೀಗೆ ಉತ್ತರ ಹೇಳಿ.
ಅಶ್ವತ್ಥಾಮ.
ಹಾ, ಗಡಿಬಿಡಿ ಮಾಡಬೇಡಿ, ನೋಡ್ಕೊಂಡು ಹೇಳಿ.
ಅಶ್ವತ್ಥಾಮ.
ಹೊಡೀರಿ ಚಪ್ಪಾಳೆ ಜೋರಾಗಿ ಹೊಡೀರಿ. ಎಕ್ಸಲೆಂಟ್. ಅಶ್ವತ್ಥಾಮ.